ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ, ಅಂದರೆ ಗಣೇಶನ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಎಲ್ರಿಗೂ ಬಿಲೇಟೆಡ್ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಲಾಸ್ಟ್ ವ್ಲಾಗಲ್ಲಿ ನೀವು ನೋಡಿದಾಗೆ ನಾವು ಊರಿಗೆ ಬಂದಿದ್ದೀವಿ ಹಬ್ಬಕ್ಕೆ ಅಂತ ಹೇಳಿ. ಇವಾಗ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಎದ್ಬಿಟ್ಟು ನಾನಿಲ್ಲಿ ಕಾಫಿ ಮಾಡೋಣ ಅಂತ ಹೇಳಿ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ನಮ್ಮಪ್ಪ ಮತ್ತು ನಮ್ಮಮ್ಮ ಇಬ್ಬರು ಟೀ ಮಾಡ್ಕೊಂಡು ಕುಡ್ತಿದ್ರು. ನನಗೆ ಮತ್ತು ಆನಂದ್ಗೆ, ಯಕ್ಷಿತ್ಗೆ ಮೂರು ಜನಕ್ಕೂ ನಾನಿಲ್ಲಿ ಯಕ್ಷಿತಿಗೆ ಹಾಲು ಮತ್ತು ನಮ್ಮಿಬ್ಬರಿಗೆ ಕಾಫಿನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಕಾಫಿ ಪಾತ್ರೆನ ತೊಳೆದು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಸರಿ ಕೇಳಿಬಿಡೋಣ ನಮ್ಮಮ್ಮನ, ಟೀ ಏನಾದರೂ ಬೇಕಾ ಅಂತ ಅಂದ್ಬಿಟ್ಟು ಕೇಳ್ಕೊಂಡು ಬಂದೆ. ನಮ್ಮಮ್ಮ ಬೇಡ, ಇಲ್ಲ ನಾವು ಕುಡ್ದಿದ್ದೀವಿ, ನೀವು ಹೋಗಿ ಮಾಡ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ನಾನಿಲ್ಲಿ ನಮ್ಮ ಮೂರು ಜನಕ್ಕೆ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಹಾಗೆ ಲೋಟಗಳೆಲ್ಲ ಇತ್ತು, ಅದನ್ನು ಕೂಡ ವಾಶ್ ಮಾಡಿಬಿಡೋಣ ಅಂತ ಹೇಳಿ ಅದನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ನೈಟು ಬೆಂಗಳೂರಿಂದ ಬಂದಿದ್ವಲ್ಲ, ಸ್ವಲ್ಪ ಟಯರ್ಡ್ ಆಗಿತ್ತು, ಹಾಗಾಗಿ ಎದ್ದೇಳೋದು ಲೇಟ್ ಆಯಿತು. ಇನ್ನು ನಮ್ಮ ಮನೇಲಿ ಏನು ಅಷ್ಟಾಗಿ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡೋದಿಲ್ಲ, ಯಾಕೆ ಏನು ಅಂತ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ. ಇನ್ನು ನಾನಿಲ್ಲಿ ಹಾಲನ್ನ ಕಾಯೋದಕ್ಕೆ ಇಟ್ಬಿಟ್ಟು ಅಷ್ಟರಲ್ಲಿ ನಮ್ಮಮ್ಮ ಬೆಳಿಗ್ಗೆನೇ ಒಬ್ಬಟ್ಟು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕಾಳು, ಮೈದಾ ಹಿಟ್ಟು ಮತ್ತು ಎಣ್ಣೆ ಎಲ್ಲನೂ ತರಿಸಿ ಇಟ್ಟಿದ್ದಾರೆ. ಬೆಳಗ್ಗೆಲೇ ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡೋಣ ಅಂತ ಹೇಳಿ. ಇನ್ನು ಯಕ್ಷಿತ್ ಏನು ಮಾಡ್ತಿದ್ದಾನೆ ಅಂತ ನೋಡೋದಕ್ಕೆ ಅಂತ ಹೋದರೆ ಇಲ್ಲಿ ಆಟಾಡ್ತಾ, ಇಲ್ಲಿಗೆ ಬಂದಾಗಿಂದ ಅಂತೂ ಅವನನ್ನು ಹಿಡಿಯೋದಕ್ಕೆ ಆಗ್ತಾಯಿಲ್ಲ. ಮನೆ ಒಳಗಡೆ ಅಂತೂ 2 ನಿಮಿಷನೂ ಕೂತ್ಕೊಳ್ಳಲ್ಲ, ಎಲ್ಲರನ್ನೂ ಕೈ ಹಿಡ್ದು ಹಿಡ್ದು ಆಚೆ ಎಳ್ಕೊಂಡು ಹೋಗ್ತಾನೆ. ಅದರಲ್ಲೂ ಸೀಮೆ ಹಸುಗೆ ಹುಲ್ಲು ಹಾಕೋದು ಮತ್ತು ಆಡು ಕುರಿಗಳ ಹತ್ರ ಹೋಗೋದು, ಈ ಥರ ಎಲ್ಲ ನಮ್ಮಪ್ಪ ಅಂತ ಹೇಳ್ತಾಯಿದ್ರು. ಇವನಿಗೆ ಹಸು ಮತ್ತು ಮೇಕೆ ಕುರಿ ಎಲ್ಲ ಕಂಡ್ರೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಒಂದು ಸ್ವಲ್ಪನೇ ಹೆದ್ರುಕೊಳ್ಳಲ್ಲ, ಎಷ್ಟು ಚೆನ್ನಾಗಿ ತಿನ್ಸೋಕೆ ಹೋಗ್ತಾನೆ ಅಂತಂದರೆ ನನಗೇನೆ ನೋಡಿ ಖುಷಿಯಾಗುತ್ತೆ. ಇದು ನಮ್ಮದು ಸೀಮೆ ಹಸು, ಇವಾಗ ಕರು ಹಾಕಿರೋದು. ಇವಾಗ ಒಂದು 5-6 ದಿನ ಆಗಿದೆ ಅಷ್ಟೇ ಕರು ಹಾಕಿ. ನಾನು ಯಕ್ಷಿತಿಗೆ ತೋರಿಸೋಣ ಕರುನ ಅಂತ ಕರ್ಕೊಂಡು ಬಂದರೆ ನಾವಪ್ಪನ ಕೇಳಿದೆ ಕರು ಎಲ್ಲಿ ಅಂತ ಹೇಳಿ. ನಾವಪ್ಪ ಹೇಳಿದ್ರು ಕೊಟ್ಬಿಟ್ವಿ ಅಂತ ಹೇಳಿದ್ರು. ಓರ್ಗರ ಅಲ್ವಾ, ಹಾಗಾಗಿ ಜಾಸ್ತಿ ದಿನ ಇಟ್ಕೊಳ್ಳಲ್ವಂತೆ, ಕೊಟ್ಬಿಟ್ರಂತೆ. ಇನ್ನು ಹಾಗೆ ನಮ್ಮಮ್ಮ ಸ್ವಲ್ಪ ಗಿಡಗಳೆಲ್ಲ ಹಾಕಿದ್ರು, ನೋಡೋಕ್ಕೆ ಅಂತ ಬಂದರೆ ಎಲ್ಲ ಹಾಳಾಗ್ಬಿಟ್ಟಿತ್ತು. ಏನೋ ಕಂಬಳಿ ಹುಳ ಎಲ್ಲ ಮೇಯ್ಕೊಬಿಟ್ಟಿದೆಯಂತೆ. ಲಾಸ್ಟ್ ಟೈಮ್ ಬಂದಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ಪ್ರತಿಯೊಂದು ಗಿಡನೂ ಇತ್ತು, ಮತ್ತು ಕೀರೆ ಸೊಪ್ಪು ಎಲ್ಲನೂ ಇತ್ತು. ಈ ಟೈಮ್ ಏನೂ ಇಲ್ಲ. ನಮ್ಮಮ್ಮನ ಪಾಪ ನೋಡೋವರೆಗೂ ನೋಡಿ ಬಿಟ್ಬಿಟ್ಟಿದ್ದಾರೆ, ಕಂಬಳಿ ಹುಳ ಎಲ್ಲ ಮೇಯ್ಕೊಬಿಟ್ಟಿದೆ ಅಂತ. ಇನ್ನೇನು ಮಾಡ್ತಾರೆ. ಸ್ವಲ್ಪ ಗಣಕೆ ಸೊಪ್ಪೆಲ್ಲ ಇದೆ ನೋಡಿ ಅಲ್ಲಿ, ಗಣಕೆ ಸೊಪ್ಪು ಮತ್ತು ದಾಳಿಂಬೆ ಗಿಡ ಹಾಕಿದ್ದಾರೆ. ಒಂದೋ ಎರಡೋ ಬಾಳೆ ಗಿಡನೂ ಹಾಕಿದ್ದಾರೆ. ಅದನ್ನೆಲ್ಲ ನೋಡಿಕೊಂಡು ಬಂದೆ. ಇಲ್ಲಿ ನೋಡಿ ಯಕ್ಷಿತ್ ಹೆಂಗೆ ಹೋಗ್ತಾನೆ ಅದ್ರ ಹತ್ರ, ಒಂದು ಚೂರು ಭಯ ಪಡ್ತಾ ಇರಲಿಲ್ಲ ಅವನು. ಇನ್ನು ಆನಂದ್ ಹೊಲ್ದ ಹತ್ರ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋಗಿದ್ರಲ್ಲ, ಅವಾಗ ನಮ್ಮ ಕಡೆ ಎಲ್ಲ ಹೆಂಗೆ ಅಂತಂದರೆ ನವಿಲುಗಳು ಜಾಸ್ತಿ.
ಹಂಗಾಗಿ ನವಿಲ್ಗರಿನೂ ಕೂಡ ತೊಗೊಂಡು ಬಂದಿದ್ದರು. ಅದನ್ನು ಅವನ ಕೈಗೆ ಕೊಟ್ಟರೆ ಅದನ್ನು ತೊಗೊಂಡೋಗಿ ಹಸು ಹತ್ರ ಇಡ್ತಾ ಇದ್ದಾನೆ ನೋಡಿ. ಎದ್ದ ತಕ್ಷಣ ಆಚೆ ಕರ್ಕೊಂಡು ಬಂದಿರೋದು ಅವನನ್ನು ಹಸು ತೋರ್ಸೋದಕ್ಕೆ ಮತ್ತು ಮೇಕೆಗಳನ್ನೆಲ್ಲ ತೋರ್ಸೋದಕ್ಕೆ. ಒಂದೆರಡೇನೋ ಮೇಕೆಗಳಿದೆ, ಅದನ್ನು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದುಬಿಡ್ತಾನೆ. ಇನ್ನು ಆನಂದ್ಗೆ ಕಾಫಿ ಕೊಟ್ಬಿಟ್ಟು ನಾನು ಕೂಡ ಕಾಫಿ ಕುಡಿತಾ ಕುಂತಿದ್ದೀನಿ. ಅದಾಗಿದ್ಮೇಲೆ ತಿಂಡಿಗೆ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು, ನಮ್ಮನೇಲಿ ಈ ಗೌರಿ ಗಣೇಶ ಹಬ್ಬಕ್ಕೆ ಅಷ್ಟೊಂದೇನು celebration ಇರಲ್ಲ, ಹಾಗಾಗಿನೇ ನಾವು ಬರ್ತಾ ಇರಲಿಲ್ಲ. ಯಾಕೆ ಏನು ಅಂತ ನಾನು ನಿಮಗೆ ಮುಂದೆ ಹೇಳ್ತೀನಿ. ಇದು ಬಂದು ನಮ್ಮ ಮದುವೆ ಫೋಟೋ. ನಮ್ಮನೇಲಿ ಇದೆಯಲ್ಲ ಸೇಮ್ ಅದೇ ಥರದ್ದು ಒಂದು ಫೋಟೋ ಫ್ರೇಮ್ನ ಹಾಕಿ ಇಲ್ಲಿಗೆ ಕೊಟ್ಟು ಕಳಿಸಿದ್ವಿ. ಈ ಕಡೆ ಹಾಕೊಂಡಿದ್ದಾರೆ ಗೋಡೆಗೆ. ಹಾಗೆ ಹಸು ಕರು ಹಾಕಿತ್ತಲ್ವ, ನಮ್ಮಮ್ಮ ಅದರಲ್ಲಿ ಗಿಣ್ಣು ಮಾಡಿದರು, ಎತ್ತಿಟ್ಟಿದ್ರಂತೆ ಫ್ರಿಜ್ಜಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ. ಆನಂದ್ ನೋಡಿದ ತಕ್ಷಣವೇ ಟೇಸ್ಟ್ ಮಾಡ್ತಾಯಿದ್ರು. ನನಗೂ ಅಷ್ಟೇ ಈ ಗಿಣ್ಣನ್ನು ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಯಾವಾಗೇ ಗಿಣ್ಣನ್ನು ಮಾಡಿದ್ರು ಅಷ್ಟೇ ನಮ್ಮಮ್ಮ ಸ್ವಲ್ಪ ಸ್ವೀಟ್ ಜಾಸ್ತಿ ಮಾಡಿಬಿಡ್ತಾರೆ. ಹಾಗಾಗಿ ಆನಂದ್ ಟೇಸ್ಟ್ ಮಾಡಿ ನೋಡ್ತಾ ಇದ್ದಾರೆ.
ಸ್ವೀಟ್ ಜಾಸ್ತಿ ಆಯ್ತಾ?
ಹ್ಞೂ.
ಹಾಂ.
ಚೆನ್ನಾಗಿದೆ.
ಸ್ವೀಟು.
ನಾರ್ಮಲ್ ಆಗಿದೆ.
ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ನಾನಿಲ್ಲಿ ತಿಂಡಿಗೆ ರೆಡಿ ಮಾಡಿಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನಮ್ಮಮ್ಮ ಉಪ್ಪಿಟ್ಟೆ ಮಾಡಿಬಿಡು ಅಂತಂದರು. ಹಾಗಾಗಿ ರಾತ್ರಿ ಸ್ವಲ್ಪ ಅನ್ನ ಜಾಸ್ತಿ ಉಳ್ಕೊಬಿಟ್ಟಿತ್ತು, ಅದಕ್ಕೆ ಮೊಸರು ಒಗ್ಗರಣೆ ಮಾಡಿಬಿಟ್ಟು ಅದೂ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾನಿಲ್ಲಿ ಉಪ್ಪಿಟ್ಟನ್ನೇ ಮಾಡ್ತಾಯಿದ್ದೀನಿ. ಯೂಶ್ವಲಿ ಯಾವಾಗಲೂ ಅಷ್ಟೇ ನಾನು ರೈಸ್ನೇ ಜಾಸ್ತಿ ಮಾಡೋದು. ಇಲ್ಲಿಗೆ ಬಂದರೆ ಇಷ್ಟ ಆಗುತ್ತೆ ಪಲಾವು, ಟೊಮೆಟೊ ಬಾತ್ ಏನಾದರೂ ಮಾಡಿದರೆ ನಾನು ನಮ್ಮ ಅಪ್ಪಂಗಾಗಲಿ ನಮ್ಮ ಅಮ್ಮಂಗಾಗಲಿ. ಹಾಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಯಾರೂ ಅಷ್ಟೇ ಅಪ್ಪ ಅಮ್ಮ ಅಂತ ಕರೀತಿದ್ದಾರೆ ಅಂತ. ನಾನು ನಿಮಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಕೆಲವೊಂದು ಟೈಮು ಅತ್ತೆ ಮಾವ ಅಂತ ಹೇಳೋದು. ನಾನು ಮನೆಯಲ್ಲಿ ಕರೆಯೋದು ಅಪ್ಪ ಅಮ್ಮ ಅಂತಲೇ ಕರೆಯೋದು. ಸೊ ಅದೇ ರೀತಿಯಲ್ಲೇ ನಾನಿಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇನ್ನು ಅಷ್ಟರಲ್ಲಿ ತರಕಾರಿ ಎಲ್ಲನೂ ಕಟ್ ಮಾಡಿಕೊಂಡು ಉಪ್ಪಿಟ್ಟನ್ನು ಕೂಡ ರೆಡಿ ಮಾಡಿಕೊಂಡೆ. ಅದಾಗಿದ್ಮೇಲೆ ನಾನಿಲ್ಲಿ ಮೊಸರು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅದಕ್ಕೂ ಕೂಡ ಎಲ್ಲನೂ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟೊತ್ತಿಗಾಗಲೇ ನಮ್ಮಮ್ಮ ಆ ಒಬ್ಬಟ್ಟಿಗೆ ಅಂತ ಹೇಳ್ಬಿಟ್ಟು ಕಾಳನ್ನ ಬೇಯೋದಕ್ಕೆ ಇಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕಾಯಿ ತುರಿದು ರೆಡಿ ಮಾಡ್ಕೊತಾ ಇದ್ದಾರೆ. ಏನಕ್ಕಪ್ಪ ಇಷ್ಟು ಬೇಗ ರೆಡಿ ಮಾಡ್ಕೊತಾ ಇದ್ದಾರೆ ಅಂತಂದರೆ, ಬೆಂಗಳೂರಿಂದ ನಮ್ಮಮ್ಮ ಇದ್ದಾರಲ್ಲ, ಅವರ ತಮ್ಮನ ಹೆಂಡ್ತಿ ಬರ್ತಾ ಇದ್ದಾರೆ. ಹಾಗಾಗಿ ಬೇಗ ಹೊರ್ಟೋಗ್ತಾರೆ, ಅವ್ರ ಮನೆಗೆ ಹೋಗ್ತಾರೆ. ಹಾಗಾಗಿ ಇಲ್ಲಿಗೆ ಬಂದು ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಬಂದು ಊಟ ಮಾಡ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದಾರೆ. ಅಷ್ಟರಲ್ಲಿ ಆನಂದ್ ಕೂಡ ಯಕ್ಷಿತಿಗೆ ಸ್ನಾನ ಮಾಡಿಸಿದ್ರು. ಸ್ನಾನ ಮಾಡಿಸಿ ಅವರು ಕೂಡ ಬ್ರೇಕ್ಫಾಸ್ಟ್ನ ಮಾಡ್ತಿದ್ದಾರೆ. ನಾನು ಕೂಡ ರೆಡಿ ಆಗಬೇಕು, ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ ಮೇಲ್ಕೋಟೆಗೆ. ಹಾಗಾಗಿ ಹಾಗೆ ಇಲ್ಲಿ ನಮ್ಮಮ್ಮ ಹೂ ಕಟ್ತಾ ಕುಂತಿದ್ದಾರೆ. ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಪೂಜೆಗಾಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಬೆಂಗಳೂರಿಗೆ ಕೊಟ್ಟು ಕಳ್ಸೋದಕ್ಕೆ ಅಂದ್ಬಿಟ್ಟು ನಮ್ಮ ಅಪ್ಪ ಕೊಯ್ಕೊಂಡು ಬಂದಿದ್ದರು. ಬರಲಿಲ್ವಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಕಟ್ತಾ ಇದ್ದಾರೆ. ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿ ಬಂದೆ. ಇಲ್ಲಿ ಮನೆಯೆಲ್ಲನೂ ಕ್ಲೀನ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ದೀಪ ಹಚ್ಬಿಟ್ಟು ಹೋಗೋಣ ಅಂತ ಹೇಳಿ ನಾನಿಲ್ಲಿ ದೀಪನ ಹಚ್ತಾ ಇದ್ದೀನಿ. ನಿನ್ನೆ ಗೌರಿ ಹಬ್ಬ ಇದ್ದಿದ್ದರಿಂದ ನಮ್ಮಮ್ಮ ನಿನ್ನೆ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿದರು. ನಾನು ಹೂ ಚೇಂಜ್ ಮಾಡಿಬಿಟ್ಟು ಇವಾಗ ದೀಪ ಹಚ್ಬಿಡೋಣ ಅಂತ ಹೇಳಿ ಹಚ್ತಾ ಇದ್ದೀನಿ. ನಾವು ಯಾವಾಗಲೇ ಊರಿಗೆ ಬಂದರೂ ಅಷ್ಟೇ ನಮ್ಮ ಮನೆ ದೇವರಿಗೆ ಹೋಗೋದನ್ನು ಮಿಸ್ ಮಾಡೋದಿಲ್ಲ. ಇನ್ನೇನು ಹೆಂಗಿದ್ರು ನಾವು ಗೌರಿ ಹಬ್ಬನ ಅಷ್ಟಾಗಿ ಸೆಲೆಬ್ರೇಟ್ ಮಾಡಲ್ವಲ್ಲ, ಸರಿ ದೇವಸ್ಥಾನಕ್ಕಾದರೂ ಹೋಗಿ ಬರೋಣ ಅಂತ ಹೇಳಿ ರೆಡಿಯಾಗಿರೋದು. ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ದೀನಿ, ಬ್ಲೌಸ್ನ ಸ್ಟಿಚಿಂಗಿಗೆ ಕೊಟ್ಟಿದ್ದೆ. ಸೀರೆ ಮತ್ತು ಬ್ಲೌಸ್ ಎರಡೂ ನಾನು ಈಸ್ಕೊಳ್ಳೋದನ್ನ ಮರ್ತೋದೆ, ರೆಡಿ ಮಾಡಿ ಇಟ್ಟಿದ್ರು ಅಂತ ಹೇಳಿ. ಹಾಗಾಗಿ ನಾನು ಯಾವುದಕ್ಕೂ ಇರಲಿ, ಅವ್ರು ಏನಾದರೂ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅಂತ ಅಂದ್ಬಿಟ್ಟು ಈ ಒಂದು ಸೀರೆನ ತಗೊಂಡಿದ್ದೆ. ಇದು ನನಗೆ ಆನಂದ್ ಮದುವೆ ಟೈಮಲ್ಲಿ ಕೊಡಿಸಿದಂಥದ್ದು. ಆ್ಯಕ್ಚುಲಿ ಇದು ಬ್ಲೌಸು ಬೇರೆದು, ಮ್ಯಾಚ್ ಆಗುತ್ತೆ ಅಂತ ಹೇಳಿ ಇದನ್ನೇ ಹಾಕ್ಕೊಂಡಿದ್ದೀನಿ. ನೋಡಿರ್ಬೋದು ನೀವು, ನಾನು ಇದ್ರದ್ದು ಸೀರೆ ಬಂದು ಮಂತ್ರಾಲಯಕ್ಕೆ ಹೋಗಿದ್ವಲ್ಲ ಆ ಟೈಮಲ್ಲಿ ಹಾಕ್ಕೊಂಡಿದ್ದೆ. ಇದು ಕೂಡ ಮ್ಯಾಚ್ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ಬ್ಲೌಸ್ನೇ ಹಾಕ್ಕೊಂಡಿದ್ದೀನಿ. ಇದ್ರ ಬ್ಲೌಸ್ ಬಂದು ಹೀಗೆ ಒಂದು ಟೈಮ್ ಆಫೀಸಲ್ಲಿ ಪೂಜೆ ಇತ್ತು ದಸರಾ ಟೈಮಲ್ಲಿ, ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬ್ಲೌಸ್ನ ಐರನ್ ಮಾಡ್ತಾಯಿದ್ದೆ, ನೋಡಿದ್ರೆ ಸುಟ್ಟೋಯ್ತು. ಹಂಗಾಗಿ ನಾನು ಮತ್ತೆ ಈ ಒಂದು ಬ್ಲೌಸ್ನ ರೆಡಿ ಮಾಡೋಕ್ಕೆ ಅಂದ್ಬಿಟ್ಟು ಕೊಟ್ಟಿದ್ದೆ, ಹೋಗಿ ಇಸ್ಕೊಂಡೇ ಬರಲಿಲ್ಲ ನಾನು. ಇದೇ ಹೆಂಗಿದ್ರು ಮ್ಯಾಚ್ ಆಗುತ್ತಲ್ಲ, ಮತ್ತೆ ಬೇರೆ ಬ್ಲೌಸ್ ಏನು ಸ್ಟಿಚ್ ಮಾಡಿಸೋದು ಬೇಡ ಅಂತ ಹೇಳಿ. ನಾನು ಯೂಶ್ವಲಿ ಯಾವುದೇ ಸ್ಯಾರಿ ಆದ್ರೂ ಅಷ್ಟೇ ಕಡಿಮೆ ಉಡೋದಲ್ವ, ಒಂದು ಸರಿ ಎರಡು ಸರಿ ಉಟ್ಕೊತೀನಿ. ಹಾಗಾಗಿ ಇರಲಿ ಇದೇನೆ, ಮತ್ತೆ ಸ್ಟಿಚ್ ಮಾಡಿಸೋದು ಬೇಡ ಅಂತ ಹೇಳಿ ಮ್ಯಾಚ್ ಆಗುತ್ತಲ್ಲ ಅಂದ್ಬಿಟ್ಟು ಇದನ್ನೇ ಹಾಕ್ಕೊಂಡೆ. ಇದು ಅಷ್ಟೇ ಸೀರೆ ತುಂಬಾ ಚೆನ್ನಾಗಿದೆ. ನಾನು ಮದುವೆ ಟೈಮಲ್ಲಿ ಒಂದೇ ಸರಿ ಹಾಕಿದ್ದು, ಮತ್ತೆ ಹಾಕ್ಕೊಂಡೇ ಇರಲಿಲ್ಲ. ಹಾಗಾಗಿ ಇದನ್ನೇ ತೊಗೊಂಡು ಬಂದೆ, ಹಾಕೊಳ್ಳೋಣ ಅಂತ ಹೇಳಿ. ಇನ್ನು ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಯಕ್ಷಿತ್ ಕೈಯಲ್ಲೂ ನಾನು ಯಾವಾಗಲೂ ಅಷ್ಟೇ ಅವ್ನ ಮನೇಲಿದ್ದರೆ ನೀಟಾಗಿ ಅವನ ಕೈಯಲ್ಲಿ ಕೈ ಮುಗಿಸ್ಬಿಟ್ಟು ಅಡ್ಡ ಬೀಳಿಸ್ತೀನಿ. ಅದನ್ನೆಲ್ಲನೂ ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿ ಮಾಡ್ತಾನೆ. ಎಲ್ಲ ಆದಮೇಲೆ ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಬಿಡೋಣ ಅಂತ ಹೇಳಿ ಮುಗಿಸ್ಕೊತಾ ಇದ್ದೀನಿ. ಗಿಣ್ಣನ ಐತಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ, ನನಗೆ ತುಂಬಾ ಇಷ್ಟ. ಅದ್ರ ಜೊತೆಗೆ ಮೊಸರು ಒಗ್ಗರಣೆ ಮಾಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಫೈನಲಾಗಿ ಈ ಥರ ರೆಡಿಯಾಗಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ರೆಡಿ ಆದಮೇಲೆ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಮ್ಮಪ್ಪ ಸುಮ್ಮನೆ ನೋಡೋಣ ಏನಾದರೂ ಇರ್ತಾನ ಅವ್ನು ಹೋದರೆ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡೋಕ್ಕೆ ಅಂದ್ಬಿಟ್ಟು ಎತ್ಕೊಂಡ್ರ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ಹಠ ಮಾಡ್ತಾಯಿದ್ದ. ಸರಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೊರಟ್ವಿ ಇವಾಗ ನಾವು ದೇವಸ್ಥಾನಕ್ಕೆ. ಮನೇಲೂ ಅಷ್ಟೇ ಇನ್ನೇನು ಗೌರಿ ಹಬ್ಬದ celebration ಇರಲ್ವಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವು ಯಾಕೆ ಈ ಒಂದು ಹಬ್ಬನ ಸೆಲೆಬ್ರೇಟ್ ಮಾಡೋದಿಲ್ಲ ಅಂತ ಅಂದರೆ, ನಮ್ಮ ಮನೆಯಲ್ಲಿ ಪಂಚಮಿ ಹಬ್ಬ ಅಂತ ಮಾಡ್ತಾರೆ. ಆ ಹಬ್ಬ ಮಾಡಿದ್ರೆ ಈ ಒಂದು ಹಬ್ಬನ ಮಾಡೋದಿಲ್ಲ. ಆ ಹಬ್ಬದ ಟೈಮಲ್ಲಿ ಮಾಮೂಲಿ ತಂಬಿಟ್ಟೆಲ್ಲ ಮಾಡಿ ತನಿ ಎರಿಯೋದೆಲ್ಲ ಮಾಡ್ತಾರೆ. ಹಾಗಾಗಿ ಈ ಗೌರಿ ಹಬ್ಬದಲ್ಲಿ ಅಷ್ಟೊಂದು celebration ಮಾಡೋದಿಲ್ಲ. ಈ ಒಂದು ಕಾರಣಕ್ಕೇ ನಾವು ಕೂಡ ಪ್ರತಿ ವರ್ಷ ಊರಿಗೆ ಬರೋದನ್ನು ಮಿಸ್ ಮಾಡ್ಕೋತಾ ಇದ್ವಿ. ಹಬ್ಬ ಏನು ಮಾಡೋದಿಲ್ವಲ್ಲ, ಏನು ಹೋಗೋದು ಅಂತ ಹೇಳ್ಬಿಟ್ಟು. ನಾಗರ ಪಂಚಮಿ ಹಬ್ಬ ಅಲ್ಲ, ಪಂಚಮಿ ಹಬ್ಬ ಅಂತಲೇ ಸಪ್ರೇಟಾಗಿ ಮಾಡ್ತಾರೆ ನಮ್ಮೂರಲ್ಲಿ. ಅದರಲ್ಲೂ ನಮ್ಮ ಮನೆಯಲ್ಲಿ ಗ್ರ್ಯಾಂಡಾಗಿ ಮಾಡ್ತಾರೆ. ಊರಿನ ಜನನೆಲ್ಲ ಕರೆದು ಊಟ ಹಾಕೋದು ಈ ಥರ ಎಲ್ಲ ಮಾಡ್ತಾರೆ. ಹಾಗಾಗಿ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡೋದಿಲ್ಲ. ಆದ್ರೂ ಈ ವರ್ಷ ಹೋಗೋಣ, 2 ಡೇಸ್ ಲೀವ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಬಂದ್ವಿ. ಹೆಂಗಿದ್ರು ಬಂದಿದ್ದೀವಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಾವು ಯಾವಾಗಲೇ ದೇವಸ್ಥಾನಕ್ಕೆ ಬಂದರೂ ಅಷ್ಟೇ, ಫಸ್ಟು ನಾವು ಕಲ್ಯಾಣಿಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಕಲ್ಯಾಣಿಗೆ ಪೂಜೆ ಮಾಡಿ ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿರೋವಂಥದ್ದು. ನಮ್ಮ ಮನೆಯಲ್ಲಿ ಇರುವಂಥ ಪದ್ಧತಿ ಅದು. ನಾವು ಯಾವಾಗಲೇ ಬಂದ್ರೂ ಅಷ್ಟೇ ಫಸ್ಟು ಕಲ್ಯಾಣಿಗೆ ಪೂಜೆ ಮಾಡಿ ಆಮೇಲೆ ಹೋಗಬೇಕು. ಇಲ್ಲಿ ಆನಂದ್ ಯಕ್ಷಿತ್ಗೂ ಕೈಕಾಲು ಮುಖ ಎಲ್ಲ ತೊಳೆದು, ನಾನು ಸ್ವಲ್ಪ ನೀರು ಮೇಲೆ ಬಂದಿದೆ ಮತ್ತು ಪಾಚಿ ತುಂಬಾ ಇದೆ, ನಿಂತ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ನಾನು ಒಂದು ಕಾಲು ಕೆಳಗಡೆ ಬಿಟ್ಬಿಟ್ಟು ಇನ್ನೊಂದು ಕಾಲು ಮೇಲೆ ಇಟ್ಕೊಂಡು ನಿಂತಿದ್ದೀನಿ. ಆನಂದ್ ಬೇಡ ನಾನೇ ಮಾಡ್ತೀನಿ ಬಾ ಅಂತಂದರು. ಇಲ್ಲ ನಾನೇ ಮಾಡ್ತೀನಿ, ಅವನನ್ನು ಎತ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ಗಣೇಶನ ಹಬ್ಬ ಆಗಿದ್ದರಿಂದ ಅವತ್ತು ತುಂಬಾ ರಶ್ ಇತ್ತು. ದೇವಸ್ಥಾನದಲ್ಲಾಗಿರ್ಬೋದು ಇಲ್ಲ ಕಲ್ಯಾಣಿಲಾಗಿರ್ಬೋದು ತುಂಬಾ ಜನ ಇದ್ದರು ಅಂತ ಹೇಳ್ಬೋದು. ಆಫೀಸಿಗೆಲ್ಲ ರಜೆ ಇರುತ್ತಲ್ವ, ಹಾಗಾಗಿ ತುಂಬ ಜನ ಬಂದಿದ್ದರು. ಮೊದಲಿಗೆ ನಾನಿಲ್ಲಿ ಕಲ್ಯಾಣಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹಾಗೆ ಹೂ ಇಟ್ಟು ಎಲೆ ಅಡಿಕೆ ತೊಗೊಂಡು ಬಂದಿರ್ತೀನಿ. ಎಲೆ ಅಡಿಕೆ, ಬಾಳೆಹಣ್ಣು, ಕಾಯೆಲ್ಲ ಹೊಡಿಬೇಕು. ತುಂಬಾ ಆಳ ಇರೋದ್ರಿಂದ ಜೊತೆಗೆ ಮೇಲ್ಗಡೆ ನೀರು ಬಂದಿರೋದ್ರಿಂದ ಹುಷಾರಾಗಿ ನಿಂತ್ಕೊಂಡು ಮಾಡಬೇಕಾಗಿತ್ತು. ಇನ್ನೊಂದು ಕಡೆ ಯಕ್ಷಿತ್ ಕೂಡ ಇದ್ನಲ್ಲ, ಅವನನ್ನಂತೂ ಬಿಡಂಗೇ ಇರಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಅವನನ್ನು ಒಂದು ಕಡೆ ಎಲ್ಲೂ ಬಿಡಂಗೆ ಇಲ್ಲ, ಓಡ್ಬಿಡ್ತಿದ್ದ. ಹಾಗಾಗಿ ಅವನನ್ನು ಕೂಡ ಇಟ್ಕೊಂಡು ಈ ಥರ ಪೂಜೆನ ಮಾಡಿಬಿಟ್ಟು ನಾವು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಬೇಕು. ಈ ಥರ ಇದೆ ನೋಡಿ, ಜನ ಎಷ್ಟೊಂದು ಜನ ಇದ್ದಾರೆ. ಹಾಗೆ ಅಲ್ಲಿ ಒಂದಷ್ಟು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತೊಗೊಂಡ್ವು. ನಾವು ನೆಕ್ಸ್ಟ್ ಮೇಲ್ಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಕೆಳಗಡೆಯಿಂದನೇ ಹೋಗ್ಬೋದು, ಬಟ್ ನಾವು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೇಲ್ಗಡೆಗೆ ಬಂದು ಗಾಡಿ ನಿಲ್ಲಿಸಿ ಇವಾಗ ಮೆಟ್ಲತ್ಕೊಂಡು ಹೋಗ್ತಾ ಇದ್ದೀವಿ. ಆನಂದ್ಗೆ ಅದನ್ನೇ ಹೇಳ್ತಾ ಇದ್ದೆ ನಾನು, ಎಷ್ಟೊಂದು ದಿನ ಆಯ್ತಲ್ವ ನಾವು ಕೆಳಗಡೆಯಿಂದ ಮೆಟ್ಲತ್ಕೊಂಡು ಬಂದು ಅಂತ ಹೇಳ್ತಾ ಇದ್ದೆ. ಸ್ಟಾರ್ಟಿಂಗ್ ನಾವು ಬಂದಾಗ ಅದೇ ಥರ ಹೋಗಿದ್ದು. ಕೆಳಗಡೆ ಅಲ್ಲಿ ಕರ್ಪೂರ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಬರಬೇಕು. ಬಟ್ ನಮಗೆ ಯಕ್ಷಿತ್ನ ಕರ್ಕೊಂಡು ಬರೋದಕ್ಕಾಗಲ್ವಲ್ಲ, ಹಾಗಾಗಿ ನಾವು ಸ್ವಲ್ಪ ಮೇಲೆ ಬಂದು ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತೀವಿ.
ಕೋಚ್ ಬರುತ್ತೆ, ಕೋಚಲ್ಲಿ.
पर्पल है क्या आंटी के पास देखेंगे, चलो।
ತುಂಬ ಮೆಟ್ಲುಗಳಿದೆಯಲ್ಲ, ಹತ್ಕೊಂಡು ಹೋಗೋದು ಸ್ವಲ್ಪ ನಿಧಾನನೇ ಆಗುತ್ತೆ. ಇನ್ನು ನಾನು ಈ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು. ನನಗಂತೂ ಎಷ್ಟು ಖುಷಿ ಆಯಿತು ಅಂತಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಆನಂದ್ ಜೊತೆ ಅದನ್ನೇ ಹೇಳ್ತಾ ಇದ್ದೆ, ನೋಡ್ದ ಹೇಗೆ ಜನ ನಮ್ಮನ್ನು ಗುರುತಿಸಿ ಮಾತಾಡಿಸ್ತಾರೆ ಅಂತ ಹೇಳಿಬಿಟ್ಟು. ಹೌದು, ನನ್ನ ವೀವರ್ ಮತ್ತು ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು ನನಗೆ ಮೇಲ್ಕೋಟೆನಲ್ಲಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಮಾತಾಡಿಸಿದ್ರು ಅಂತಂದರೆ, ಫಸ್ಟು ಅವರು ಯಕ್ಷಿತ್ನ ನೋಡಿಬಿಟ್ಟು ಆಮೇಲೆ ನನ್ನನ್ನು ಮಾತಾಡಿಸಿದ್ರು. ಶ್ರುತಿಯವರಲ್ವ ನೀವು, ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲೆಲ್ಲ ನೋಡ್ತೀವಿ, ಚೆನ್ನಾಗಿ ವೀಡಿಯೋಸ್ನ ಮಾಡ್ತೀರಾ, ಇನ್ನೂ ಒಳ್ಳೊಳ್ಳೆ ರೆಸಿಪೀಸ್ನ ತೋರಿಸಿ, ಇದೇ ಥರ ವೀಡಿಯೋಸ್ನ ಮಾಡಿ, ಇಷ್ಟ ಆಗುತ್ತೆ ನಮಗೂ ಕೂಡ ನೋಡೋದಕ್ಕೆ ಅಂತ ಹೇಳಿದ್ರು. ಅವರು ಕೂಡ ನಮ್ಮೂರ ಪಕ್ಕದವರೇ ಅಂತೆ. ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಮಾತಾಡ್ಸಿದ್ರು ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಜೊತೆಗೆ ಹೋಗಬೇಕಾದ್ರೆ ಹೋಗಿ ಬರ್ತೀನಿ ಅಂತ ಹೇಳಿದರು. ಅದಂತೂ ಇನ್ನೂ ಖುಷಿ ಆಯಿತು ನನಗೆ. ಆನಂದ್ಗೂ ಕೂಡ ಅಷ್ಟೇ ತುಂಬಾ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಗುರ್ತಿಡ್ದು ಮಾತಾಡಿಸ್ತಾರೆ ಅಂತ ಹೇಳಿ. ನಾವು ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ರಶ್ ಇತ್ತು. ಒಟ್ಟಲ್ಲಿ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಹಾಗೆ ಒಂದು ಸ್ವಲ್ಪ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಈ ಕಡೆ ಸೈಡಿಗೆ ಬಂದ್ವಿ. ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಬೆಟ್ಟದ ಮೇಲಿಂದ. ನಮ್ಮ ಮೇಲ್ಕೋಟೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬರೋರಿಗೆ ಗೊತ್ತಿರುತ್ತೆ ಇಲ್ಲಿ ಎಷ್ಟು ಕೋತಿಗಳ ಕಾಟ ಅಂತ ಹೇಳಿ. ಇದು ನಮ್ಮದೇ ಬ್ಯಾಗು. ನಾನು ಈ ಕಡೆಯಿಂದ ಹೋಗಬೇಕಾದ್ರೆ ಹೆಂಗೋ ಎತ್ಕೊಂಡು ಹೋಗ್ಬಿಟ್ಟೆ. ಆ ಕಡೆಯಿಂದ ಮೆಟ್ಲು ಹಿಡ್ಕೊಂಡು ಬರಬೇಕಾದ್ರೆ ಫೋಟೋ ತೊಗೊಳ್ಳೋಣ ಅಂತ ಹೇಳಿ ನಿಂತ್ಕೊಂಡಿದ್ರೆ ಹಿಂದೆಗಡೆಯಿಂದ ಬಂದು ಬ್ಯಾಗ್ನ ಕಿತ್ಕೊಬಿಡ್ತು ಕೋತಿ. ಸರಿ ಅಂತ ಹೇಳಿ ನಾನು ಬ್ಯಾಗ್ನ ಕೊಟ್ಟೆ. ಅದು ಬರೀ ಬಾಳೆಹಣ್ಣುಗಳಿತ್ತು. ಬಾಳೆಹಣ್ಣ ಎತ್ಕೊಂಡು, ಇನ್ನು ತೆಂಗಿನಕಾಯಿ ಎಲ್ಲ ಇತ್ತಲ್ಲ ಒಡೆದಿರೋದು, ಅದನ್ನು ಬ್ಯಾಗ್ನ ಎತ್ಕೊಂಡು ಬಂದೆ. ಆ ಥರ ಕಿತ್ಕೊಂಡಾಗ ಏನೂ ಮಾಡೋದಕ್ಕಾಗಲ್ಲ, ಕೊಟ್ಬಿಟ್ಟು ಸುಮ್ಮನೆ ಆಗ್ಬಿಡಬೇಕು. ಎಷ್ಟೊಂದು ಜನಕ್ಕೆ ಸುಮ್ಮನೆ ಕುಂತಿದ್ದಾಗಲೂ ಅಷ್ಟೇ ಮುಖದ ಮೇಲೆ ಬಂದ್ಬಿಡೋದು, ಮತ್ತು ಏನಪ್ಪ ಹೆಗ್ಲು ಮೇಲೆಲ್ಲ ಕೂತ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾಯಿದ್ದೋ. ಇನ್ನು ನಾನು ಯಾವಾಗಲೂ ಅಷ್ಟೇ ಆನಂದ್ಗೆ ಹೇಳ್ತಾನೆ ಇದ್ದೆ, ನಾವು ಮದುವೆ ಆದಾಗಿಂದನೂ ಅಷ್ಟೇ ತುಂಬ ಸರಿ ನಾವು ನಮ್ಮ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆದರೆ ಆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಇವತ್ತಾದರೂ ಹೋಗೋಣ, ಹೆಂಗಿದ್ರೂ ಟೈಮ್ ಇದೆಯಲ್ಲ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇನ್ನು ಈ ಮನೆ ಬಂದು ಶೂಟಿಂಗ್ ಮನೆ ಅಂತೆ ಆನಂದ್ ಹೇಳ್ತಾ ಇರ್ತಾರೆ ನನಗೆ ಯಾವಾಗ್ಲೂ. ಹಾಗಾಗಿ ಅದರದ್ದೊಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಹುಚ್ಚ ಸಿನಿಮಾ ಶೂಟಿಂಗ್ ಇದೇ ಮನೆಯಲ್ಲಿ ಮಾಡಿರೋದಂತೆ ಆನಂದ್ ಹೇಳ್ತಾಯಿದ್ರು. ಆಮೇಲೆ ಎಷ್ಟೊಂದು ಮೆಮೊರೀಸ್ ಇದೆ ಗೊತ್ತಾ ಅವರಿಗೆ, ಹೇಳ್ತಾ ಇರ್ತಾರೆ ಯಾವಾಗ್ಲೂ ಅಷ್ಟೇ.
ಇಲ್ಲೆಲ್ಲ ಫಿಲಮ್ ಶೂಟಿಂಗ್ ಎಲ್ಲ ನಡಿಬೇಕಾದ್ರೇ ಸ್ಕೂಲಿಂದ ಎಲ್ಲ ಬಂದು ನೋಡೋದು ಅದನ್ನೆಲ್ಲ ಹೇಳ್ತಾಯಿದ್ರು. ಇನ್ನು ಈ ದೇವಸ್ಥಾನದಲ್ಲೂ ಅಷ್ಟೇ ತುಂಬಾ ರಶ್ ಇತ್ತು. ಸರಿ ಇದ್ದರು ಪರವಾಗಿಲ್ಲ, ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಲೆಲ್ಲ ದೇವಸ್ಥಾನನೂ ಕೂಡ ಕ್ಲೋಸ್ ಮಾಡಿಬಿಡ್ತಾಯಿದ್ರು. ಮತ್ತೆ 3:30 4 ಗಂಟೆ ಆಗುತ್ತಂತೆ ಓಪನ್ ಮಾಡೋದು. ಹೆಂಗೋ ಬಂದು ದರ್ಶನನ ಮಾಡ್ಕೊಂಡ್ವಿ. ಇಲ್ಲೂ ಅಷ್ಟೇ ದರ್ಶನ ಚೆನ್ನಾಗಾಯಿತು. ಹಾಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಕಂಬಗಳಲ್ಲಿ ಎಷ್ಟು ಚೆನ್ನಾಗಿ ಶಿಲೆಗಳನ್ನ ಕೆತ್ತಿದ್ದಾರೆ ಅಂತ ಹೇಳಿ ಆನಂದ್ ಅದನ್ನೇ ಕ್ಯಾಪ್ಚರ್ ಮಾಡ್ತಾಯಿದ್ರು. ಒಂದು ಕಂಬನೂ ಅಷ್ಟೇ ಪ್ಲೈನ್ ಇದೆ ಅನ್ನೋ ಥರನೇ ಇರಲಿಲ್ಲ, ಪ್ರತಿಯೊಂದರಲ್ಲೂ ಅಷ್ಟೇ ಈ ಥರ ಶಿಲೆಗಳನ್ನ ಕೆತ್ತಿದ್ರು. ನೋಡೋಕ್ಕಂತೂ ಖುಷಿ ಆಗ್ತಾಯಿತ್ತು. ಹಾಗೆ ಆ ಲಿಪಿಗಳನ್ನೂ ಕೂಡ ಅಲ್ಲೆಲ್ಲ ಬರೆದಿದ್ರು ಗೋಡೆಗಳ ಮೇಲೆಲ್ಲ, ಅದನ್ನು ಕೂಡ ನೋಡಿಕೊಂಡು ಹೋಗ್ತಾಯಿದ್ವಿ. ಇನ್ನು ಯಕ್ಷಿತ್ ಅಂತೂ ಬರಬೇಕಾದ್ರೇ ಮಲ್ಕೊಬಿಟ್ಟಿದ್ದ. ಆನಂದ್ ಎತ್ಕೊಂಡು ಎತ್ಕೊಂಡು ಸುಸ್ತಾಗ್ಬಿಟ್ಟಿದ್ರು. ಹಾಗಾಗಿ ನಾನೇ ಎತ್ಕೊತೀನಿ ಕೊಡಿ ಅಂತ ಹೇಳ್ಬಿಟ್ಟು ಅವನನ್ನು ನಾನೇ ಎತ್ಕೊಂಡಿದ್ದೀನಿ.
ಚೆನ್ನಾಗಿದೆ ನೋಡಿ ಇಲ್ಲಿ.
ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಫೋಟೋಸು ಮತ್ತು ವೀಡಿಯೋಸ್ ತಗೊಂಡಿಲ್ಲ ಅಂತಂದರೆ ಮನಸ್ಸಿಗೆ ಸಮಾಧಾನನೇ ಆಗಲ್ಲ ಅಲ್ವಾ? ಹಂಗಾಗಿ ಫೋಟೋಸ್ ಎಲ್ಲ ತಗೊಂಡು ಇವಾಗ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಆನಂದ್ಗೆ ಬಂದಾಗೆಲ್ಲ ಹೇಳ್ತಾ ಇದ್ದೆ ನಾನು, ದೇವಸ್ಥಾನಕ್ಕೆ ಪ್ರತಿ ಸರಿ ಬಂದಾಗ್ಲೂ ನಮ್ಮ ಮನೆ ದೇವರಿಗೆ ಹೋಗ್ತೀವಿ, ಬಟ್ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೇ ಇಲ್ಲ ಅಂತ ಹೇಳ್ಬಿಟ್ಟು ಹಾಗಾಗಿ ಇವತ್ತು ಕರ್ಕೊಂಡು ಬಂದರು. ಕರ್ಕೊಂಡು ಬಂದಿದ್ದಕ್ಕೂ ದೇವ್ರ ದರ್ಶನ ಅಂತೂ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ.
ಮನೆಗೆ ಬರೋಷ್ಟರಲ್ಲಿ ನಮ್ಮ ಅಮ್ಮ ಒಬ್ಬಟ್ಟೆಲ್ಲ ರೆಡಿ ಮಾಡಿದರು, ಬಸ್ ಸಾಂಬಾರೆಲ್ಲ ಮಾಡಿಬಿಟ್ಟು. ನಾನು ಹೇಳಿದ್ನಲ್ಲ ಆವಾಗಲೇ, ನಮ್ಮ ಅಮ್ಮ ಇದ್ದಾರಲ್ಲ, ಅವರ ತಮ್ಮನ ಹೆಂಡ್ತಿ ಬರ್ತಿದ್ರಲ್ಲ, ಹಾಗಾಗಿ ಬೇಗನೆ ಎಲ್ಲ ರೆಡಿ ಮಾಡಿದರು. ನಾವು ಬರೋ ಅಷ್ಟರಲ್ಲಿ ಅವರು ಕೂಡ ಊಟನ ಮುಗಿಸ್ಕೊಂಡು ಹೊರಟೋಗಿದ್ರಂತೆ. ಅವರ ರಿಲೇಟಿವ್ಸು ಯಾರೋ ವೆಯ್ಟ್ ಮಾಡ್ತಾಯಿದ್ರಂತೆ, ಹಾಗಾಗಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ನಾವು ಬರೋ ಅಷ್ಟರಲ್ಲೇ ಹೊರಟೋಗಿದ್ದಾರೆ. ನಾವು ಅಂದ್ಕೊಂಡ್ವಿ ನಾವು ಬರೋ ತನಕ ಇರ್ತಾರೆ ಅಂದ್ಕೊಂಡ್ವಿ, ಬಟ್ ಅವರೆಲ್ಲೋ ಅರ್ಜೆಂಟಾಗಿ ಹೋಗಬೇಕಾಗಿತ್ತು, ಯಾರೋ ವೆಯ್ಟ್ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಹೊರಟೋಗಿದ್ರು. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆನಂದಿಗೆ ಒಬ್ಬಟ್ಟು ಕೊಡೋಣ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ನಮ್ಮಮ್ಮ ಬರೋ ಅಷ್ಟರಲ್ಲಿ ಎಲ್ಲ ತಟ್ಟಿ ರೆಡಿ ಮಾಡಿಬಿಟ್ಟಿದ್ರು. ನಾವು ಕೂಡ ಮಧ್ಯಾಹ್ನದ ಊಟ ಎಲ್ಲನೂ ಮುಗಿಸಿ, ಇನ್ನು ಯಕ್ಷಿತ್ಗೆ ಅಂತ ಹೇಳಿ ಅಪ್ಪಂಗೆ ನಾನು ಹೇಳಿದ್ದೆ, ಹೆಂಗಿದ್ರು ಬೆಂಗಳೂರಿಗೆ ಬರ್ತಾರಲ್ಲ, ನಮ್ಮ ಮೇಲ್ಕೋಟೆನಲ್ಲಿ ಅಂದರೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅಂತ್ರ ಕಟ್ಟಿಸ್ಬೇಕು ಅಂತ ಅನ್ಕೊತಾ ಇದ್ದೆ. ಅಪ್ಪ ಬರ್ತಾರಲ್ಲ ಅವರಿಗೆ ಹೇಳಿದ್ದೆ ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಪಾಪ ಅವರು ಹಿಂದಿನ ದಿನ ಅಂದರೆ ಗುರುವಾರ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಹೆಸರೆಲ್ಲ ಹೇಳ್ಬಿಟ್ಟು ಅಂತ್ರನ ತೊಗೊಂಡು ಬಂದಿದ್ದಾರೆ. ನೆಕ್ಸ್ಟ್ ಡೇಗೆ ಬೆಂಗಳೂರಿಗೆ ಬರ್ತೀನಿ ಅಂತಂದ್ಬಿಟ್ಟು. ಅವ್ರು ಬರಲಿಲ್ವಲ್ಲ, ನಾವೇ ಬಂದ್ವಲ್ಲ, ಹಾಗಾಗಿ ದೇವ್ರ ಮನೆಯಲ್ಲೇ ಇಟ್ಟಿದ್ರು. ಬೆಳಗ್ಗೆ ಪೂಜೆ ಮಾಡಿದ್ನಲ್ಲ ಆವಾಗಲೇ ಹೇಳಿದ್ರು, ಆನಂದ್ ಕಟ್ಬಿಡು ನೆನಪಲ್ಲಿ ಇದ್ದಾಗಲೇ ಅಂತೇಳಿ. ನಾನು ಆಮೇಲೆ ಕಟ್ಟೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ನಮ್ಮ ಅಪ್ಪಂಗೆ ಮನಸ್ಸು ತಡಿಲೇ ಇಲ್ಲ, ಕಟ್ಟಿದ್ರಾ ಕಟ್ಟಿದ್ರಾ ಅಂತ ಕೇಳ್ತಾನೆ ಇತ್ತು. ಆನಂದ್ ಹೇಳಿದರು ಇಲ್ಲ ಆಮೇಲೆ ಕಟ್ತೀವಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳಿ ಆಮೇಲೆ ನಮ್ಮಪ್ಪ ನಾನೇ ಕಟ್ತೀನಿ ಅಂತ ಹೇಳ್ಬಿಟ್ಟು ಕಟ್ಟಿದ್ದಾದಮೇಲೆ ಮುಖದ ಮೇಲೆ ನೀರೆಲ್ಲ ಹಾಕ್ತಿದ್ದಾರೆ ನೋಡಿ.
ಹೋಯ್ತು ಹೋಯ್ತು, ಎಲ್ಲ ಹೋಯ್ತು. ಸರಿಯಾಗಿ ಗಂಟಾಕ್ರಪ್ಪ ಅದನ್ನ.
ಇನ್ನೊಂಚೂರು ಎಳ್ಕೊಟ್ರೆ ಇಲ್ಲ. ಹ್ಞೂ, ಹಿಂಗಿರ್ಕೊ, ಹಿಂಗಿರ್ಕೊ. ಹ್ಞೂ, ಹಿಂಗಿರಮ್ಮ, ಹಿಂಗೆ ಹಿಂಗೆ.
ನೋಡಿ, ತಿಂತಾನೆ.
ಹಿಂಗೆ
ಅನ್ನ ತಿನ್ನಕ್ಕಾಗ್ತಾ ಇಲ್ಲ ಅವನ ಕೈಯಲ್ಲಿ, ಅದನ್ನ ಮಾತ್ರ ಚೆನ್ನಾಗಿ ತಿಂತಾನೆ.
ಹ್ಞೂ. ಹಾಂ, ಚೆನ್ನಾಗಿ ತಗೊಂಬನ್ನಿ ಹೋದಲ್ಲಿ. ಹಾಂ, 40 ರೂಪಾಯಿ ಖರ್ಚು ಮಾಡ್ಬೇಕಲ್ಲ ಬಂದು 40 ರೂಪಾಯಿ ಅಂದರು.
ಹ್ಮ್.
ಬೇಡ.
ಕುಣಿತಾರ ನೋಡಿ, ಹೆಂಗ್ ಕುಣಿತಾವನೆ.
ಎಲ್ಲರೂ ಕೂಡ ಊಟ ಮುಗಿಸಿ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಏ ಮೇದ. ಓಯ್,
ಯಕ್ಷಿತ್ ಅಂತೂ ನಮ್ಮ ಅಪ್ಪಂಗೆ ಒಂದೇ ದಿನಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ.
ಚೆನ್ನಾಗಿಲ್ವಾ?
ಅಷ್ಟು ಟಾರ್ಚರ್ ಕೊಟ್ಬಿಟ್ಟಿದ್ದ, ಅಲ್ಲಿ ಎಳ್ಕೊಂಡು ಹೋಗೋದು, ಹಾಲು ಹೋಗೋದು, ಎಲ್ಲಿ ಕರ್ಕೊಂಡು ಹೋಗೋದು ಅಂತ ಏನೋ ನೀನು ಇಷ್ಟು ಹೋಗ್ತಾ ಅಂತ ಹೇಳ್ತಾ ಇದ್ರು.
ಅಯ್ಯೋ.
ಅದಕ್ಕೆ ಆನಂದ್ ಮತ್ತು ನಾನು ಇಬ್ಬರು ರೇಗಿಸ್ತಾ ಇದ್ವಿ. ಒಂದು ವಾರ ಇರಿಸ್ಕೊತೀನಿ ಅಂತ ಹೇಳ್ತಿದ್ಯಲ್ಲ, ಇರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು.
ನಿಕ್ಕಿರೋದು ಫ್ರಿಜ್ ಗಿಡ ಮೆಲ್ಟ್ ಆಗುತ್ತದು.
ಎಲ್ಲ ಬಿಟ್ಟಿದೆ ಅಣ್ಣ.
ಮನೆ ಒಳಗಡೆನೇ ಇರೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ ಅವನು. ಆ ಥರ ಓಡ್ತಾ ಇದ್ದ. ನಮ್ಮ ಅಪ್ಪನಂತೂ ಕೈ ಹಿಡಿದು ಹಿಡಿದು ಎಳ್ಕೊಂಡು ಕರ್ಕೊಂಡು ಹೋಗೋದು.
ಏನು ಬಿದ್ದಿಲ್ಲ.
ಅದರಲ್ಲೂ ಇನ್ನು ಸೀಮೆ ಹಸು ಆಡುಗಳು ಅದ್ರ ಹತ್ರನೇ ಹೋಗೋದು.
ಅಡೆ.
ಹೋಗಿ ಅಲ್ಲ ಹುಲ್ಲಾಕಿರ್ತಾರಲ್ಲ, ಅದನ್ನು ತೊಗೊಂಡೋಗಿ ತಿನ್ನಿಸೋದು, ಈ ಥರನೇ ಮಾಡ್ತಾಯಿದ್ದ.
ಕೊಬ್ಬು.
ಏನು? ಹ್ಞೂ, ಎಲ್ಲಿಗೆ ಎಲ್ಲಿಗೆ?
ತಗೋ ಈಗ.
ಎಲ್ಲಿಗಪ್ಪ? ಎಲ್ಲಿಗೆ ಹೇಳಪ್ಪ ನಿನಗೆ? ಎಲ್ಲಿಗೆ ಹೋಗ್ಬೇಕಪ್ಪ? ಮಧ್ಯಾಹ್ನದ ಹೊತ್ತು ಮಾಡಿಸ್ಬೇಡ. ಮಧ್ಯಾಹ್ನದ ಹೊತ್ತು ಮಾಡಿದ್ರೆ 11 ಗಂಟೆ ಗಂಟೆ ಮಲ್ಕೊಳ್ಳೋದಿಲ್ಲ. ಮೈಕೋದ್ರೆ 9 ಗಂಟೆಗೆ ಮೈಕೋಬೇಕು. ಹಂಗೆ ಮಾಡು ಹೇಳ್ತೀನಿ. ಮತ್ತೆ ಮಧ್ಯಾಹ್ನದ ಹೊತ್ತು ಸಾಕ ಬಂದು ಗೋಳ ಹೋಯ್ತು. ಹಾಂ, ಆಯ್ತು.
ನಾನ್ ಮಲಗಿಸಿಲ್ಲ ಅಂದ್ರು ಅವನೇ ಮಲ್ಕೊಬಿಡ್ತಾನೆ. 4 ಗಂಟೆ 5 ಗಂಟೆಗೆ ಮಲ್ಕೊಂಡ್ರೆ ಆಮೇಲೆ 1 ಗಂಟೆಗೆ ಮಲ್ಕೊತಾನೆ ಮಧ್ಯರಾತ್ರಿ ಅಷ್ಟೇ.
ರಂಗ ಕುಡಿ ರಂಗವ. ಹೇಳಪ್ಪ ಹೇಳಪ್ಪ.
ಎಲ್ಲಿಗೋ?
ಎದ್ ನಿಂತ್ಕೋ, ಡ್ಯಾನ್ಸ್ ಮಾಡ್ಬೇಕಂತ ಮಾಡು.
ಎಲ್ಲಿಗೋ?
ಡ್ಯಾನ್ಸ್ ಅಂತೆ ಮಾಡ್ಬೇಕಂತೆ. ಓ, ಆಚೆಗೆ. ತೆಗಿ.
ಕೊನೆಗೂ ಬಿಡಲೇ ಇಲ್ಲ, ಹೊರ್ಗಡೆ ಕರ್ಕೊಂಡು ಬಂದ್ಬಿಟ್ಟ. ಹಾಗೆ ನಾವಪ್ಪ ಏನಪ್ಪ ಮೇಕೆಗಳಿತ್ತಲ್ಲ, ಅದಕ್ಕೆ ಮೇವು ಹಾಕಬೇಕು ಅಂತಂದ್ಬಿಟ್ಟು ಬಂದರು. ಅದರಲ್ಲೂ ಅಲ್ಲೂ ಅಷ್ಟೇ, ಮೇಕೆಗಳು ಯಾರಾದರೂ ಹೋದರೆ ಈ ಥರ ಹೆದ್ರುಕೊಳ್ಳೋದು ಆ ಥರ ಎಲ್ಲ ಮಾಡ್ತಿದ್ವಲ್ಲ, ಇವನಂತೂ ನಿಲ್ತಾನೇ ಇರಲಿಲ್ಲ. ಹೋಗೋದು, ಅದ್ರ ಹತ್ರ ಹೋಗೋದು, ಹುಲ್ಲು ತಿನ್ನಿಸೋದು, ಅದ್ರ ಹತ್ರ ಹೋಗಿ ಹೊಡಿಯೋದು, ಈ ಥರ ಎಲ್ಲ ಮಾಡ್ತಾಯಿದ್ದ.
ಅದೇ ಇಕ್ಕೋಗಿ ಇದಕ್ಕೆ ಇದಕ್ಕೆ ಅದೇನು ಮಾಡೋಲ್ಲ ಹೋಗಿ ಇದು. ಇವತ್ತೆ.
ಇನ್ನು ಮೇಕೆಗಳು ಯಾರನ್ನಾದರೂ ಹೊಸಬ್ರನ್ನ ನೋಡಿದ್ರೆ ಬೆದರ್ಕೊಳ್ಳೋದು ಮತ್ತು ಹೆದ್ರುಕೊಳ್ಳೋದೆಲ್ಲ ಜಾಸ್ತಿ ಎಲ್ಲ. ಮಧ್ಯಾಹ್ನ ಅದೇ ಥರನೇ ಮಾಡಿದ್ದು. ನಮ್ಮಪ್ಪ ಕೈಯಲ್ಲಿ ಇಟ್ಕೊಂಡಿದ್ರು ಅಷ್ಟೇ ಕಿತ್ಕೊಂಡು ಓಡ್ತಾ ಇದ್ದಾವೆ. ಇವನು ಹತ್ರ ಹೋದರೆ ಸಾಕು ಕಿತ್ಕೊಂಡು ಓಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದು. ನೋಡಿ ಅಲ್ಲಿ ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾನೆ ಅಂತ ನಿಂತ್ಕೊಂಡು. ಇನ್ನು ಅಲ್ಲೆಲ್ಲ ಮೇಕೆಗಳಿಗೆ ಹುಲ್ಲೆಲ್ಲ ಹಾಕಿದಾದ್ಮೇಲೆ ಇಲ್ಲಿ ಸೀಮೆ ಹಸು ಹತ್ರ ಬಂದಿದ್ದಾನೆ. ಇಲ್ಲಿ ಯಾವ ಥರ ಮಾಡ್ತಿದ್ದಾನೆ ನೋಡಿ, ಅದಕ್ಕೆ ಎಷ್ಟು ಚೆನ್ನಾಗಿ ಅಂತಂದರೆ ಅದರದ್ದು ಹೊಟ್ಟೆ ಸವರೋದು, ಮತ್ತು ಅದ್ರ ಮೇಲೆ ಹೋಗಿ ತಲೆ ಇಟ್ಬಿಟ್ಟು ಮಲ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಆಮೇಲೆ ನಮ್ಮಪ್ಪ ಹೇಳ್ತಾಯಿದ್ರು, ಆ ಕಡೆ ಹೋಗ್ತೀನಿ, ಚೆನ್ನಾಗಿ ವೀಡಿಯೋ ಮಾಡ್ಕೊ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ನಮ್ಮಪ್ಪ ಹೆಂಗೆ ಹೇಳ್ಕೊಡ್ತಾರೋ ಅದೇ ಥರನೇ ಮಾಡ್ತಾಯಿದ್ದ. ಅಲ್ಲೇ ಅದ್ರ ಮೇಲೆ ಮಲ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ತಾಯಿದ್ದ. ಇಷ್ಟು ಇವತ್ತಿನ ಕತೆ ಮತ್ತು ನಮ್ಮ ಮನೆಯ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇದ್ರದ್ದು ಕಂಟಿನ್ಯೂಯೇಷನ್ ವ್ಲಾಗ್ನ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, with lots of love. Thank you all.